Camera on, open, light.
Kalaburagi ಜಿಲ್ಲೆಯಿಂದ ಎಪ್ಪತ್ತೆರಡು ಕಿಲೋಮೀಟರ್ ಅಂತರದಲ್ಲಿರುವ ಅಫ್ಜಲ್ಪುರ್ನಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಬೋರಿ ನದಿಗೆ ಹೊಂದಿಕೊಂಡಿರುವ ಪುಟ್ಟ ಗ್ರಾಮವೇ ತೆಲ್ಲೋಣಿ. ನಂದರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಹಳ್ಳಿಯಲ್ಲಿ ಜಲ ಜೀವನ್ ಮಿಷನ್ ಯೋಜನೆ ಮನೆ ಮನೆಯ ಗಂಗೆ ಈ ಯೋಜನೆಯ ಕೆಲಸ ಕಾರ್ಯದಲ್ಲಿ ಅಕ್ರಮದ ವಾಸನೆ ಕೇಳಿ ಬರುತ್ತಿದೆ. ಹೌದು ವೀಕ್ಷಕರೇ, ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತೆರಡರಂದು ಕಲಬುರಗಿ ಜಿಲ್ಲೆಯ ಲೋಕಾಯುಕ್ತರ ತಂಡ ಅಫ್ಜಲ್ಪುರ್ ತಹಸೀಲ್ ಕಾರ್ಯಾಲಯದಲ್ಲಿ ಅರ್ಜಿ ಸ್ವೀಕರಿಸುತ್ತಿರಬೇಕಾದರೆ ನಂದರ್ಗ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರಕಾಶ್ ಟಿ ಬನ್ಸೋಡೆ ನಂದರ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ತೆಲ್ಲೋಣಿ ಗ್ರಾಮದಲ್ಲಿ ಸುಮಾರು ಎಂಬತ್ತೈದು ಲಕ್ಷ ತೊಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ ಅನುದಾನದಲ್ಲಿ ಜಲ ಜೀವನ್ ಮಿಷನ್ ಯೋಜನೆ ಗುತ್ತಿಗೆದಾರರಾದ ಸುಭಾಷ್ ಚಂದ್ರ ರಾಠೋಡ್ ಮಾಡುತ್ತಿರುವ ಕೆಲಸ ಕಾಮಗಾರಿಗಳಲ್ಲಿ ಕಳಪೆ ಕಾಮಗಾರಿ ಮತ್ತು ನೀರು ಶೇಖರಣೆ ಘಟಕ ನಿರ್ಮಿಸದೆ ಹಣ ಸೆಳೆದಿರುವ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಅರ್ಜಿ ಸಲ್ಲಿಸಿರುವ ಕುರಿತು ಮಾತುಗಳು ಕೇಳಿ ಬರುತ್ತಿವೆ. ಹಾಗಾದರೆ ಅಫ್ಜಲ್ಪುರ್ ತಾಲೂಕಿನ ನಂದರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತೆಲ್ಲೋಣಿ ಗ್ರಾಮದಲ್ಲಿ ನಡೆಯುತ್ತಿರುವ ಜಲ ಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಈ ಯೋಜನೆ ಕಾಮಗಾರಿಗಳು ಯಾವ ಮಟ್ಟದಲ್ಲಿದೆ ಎಂಬ ಕುರಿತು ನಮ್ಮ ತಂಡ ತೆಲ್ಲೋಣಿ ಗ್ರಾಮಕ್ಕೆ ಭೇಟಿ ನೀಡಿದಾಗ ಕಂಡು ಬಂದಗಳ ದೃಶ್ಯಗಳು ವೀಕ್ಷಕರಿಗಾಗಿ ಮತ್ತು ಕಲಬುರಗಿ ಜಿಲ್ಲೆಯ ಲೋಕಾಯುಕ್ತರಿಗಾಗಿ.
ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ನಂದರಗಿ ಗ್ರಾಮ ಬರ್ತಕ್ಕಂಥ ಒಂದು ತಲುಗಿ ಗ್ರಾಮದಲ್ಲಿ ಇದ್ದೀವಿ. ಈ ತಲುಣಗಿ ಗ್ರಾಮದಲ್ಲಿ ಏನಾಗ್ಯದ ಅಂದ್ರೆ ಜೆ ಜೆ ಎಮ್ ವರ್ಕು ಕಳಪೆ ಮಟ್ಟದ ಆಗ್ಯದ ಅನ್ನೋದಕ್ಕ ಒಂದು ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಲ್ಲಿಯ ಗ್ರಾಮಸ್ಥರು ಮತ್ತು ಏನ್ ಮಾಡ್ತಾರೆ ಅಂದ್ರೆ ಪ್ರಕಾಶ್ ಬನ್ಸೋಡೆ ಮತ್ತು ಗ್ರಾ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಹೌದು. ಅವ್ರು ಏನ್ ಮಾಡಿದಾರ ಅಂದ್ರೆ ಲೋಕಾಯುಕ್ತಗೆ ಒಂದು ಕಂಪ್ಲೇಂಟ್ ಮಾಡಿದಾರ. ಈ ಕಳಪೆ ಮಟ್ಟದ ವರ್ಕ್ ಆಗ್ಯದ ಅನ್ನೋದಕ್ಕೆ ಅವ್ರು ಕಂಪ್ಲೇಂಟ್ ಮಾಡಿದಾರ. ಈಗ ಅವ್ರು ನಮ್ ಜೊತೆಗಿದಾರ, ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ಮೊನ್ನೆ ಅಂದ್ರೆ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೀವು ಜೆ ಜೆ ಎಮ್ ವರ್ಕ್ ಇಲ್ಲಿ ಕಳಪೆ ಮಟ್ಟದ ಆಗ್ಯದ ಅನ್ನೋದಕ್ಕೆ ನೀವ್ ಏನ್ ಮಾಡಿದ್ರಿ, ಲೋಕಾಯುಕ್ತ ಅರ್ಜಿ ಮಾಡಿದ್ರಿ. ಇಲ್ಲಿ ಯಾವ್ಯಾವ ಕಳಪೆ ಮಟ್ಟದ ಆಗ್ಯದ ಅಂತ ಏನಾದ್ರು ಆಲ್ರೆಡಿ.
ನೋಡಿ ಮೇಡಮ್, ಇನ್ನ ಮೊದಲನೇ ಹಂತದಲ್ಲಿದೆ.
ಎಲ್ಲೂ ಬಂದಿಲ್ಲ. ಈ ಈ ರೀತಿ ಕಳಪೆ ಆಗಿದೆ. ಸಂಬಂಧಪಟ್ಟ ಇಲಾಖೆಯವರಿಗೆ ಮೂರು ನಾಲ್ಕು ಸಾರಿ ಮೌಖಿಕವಾಗಿ ಲಿಖಿತವಾಗಿಯೂ ಹೇಳಿದ್ದೀವಿ. ಸರಿಯಾಗಿ ಗುಣಮಟ್ಟದ ಕಾಮಗಾರಿ ಆಗಬೇಕು, ಒಳ್ಳೆ ನೀರು ಬರಬೇಕು, ಫಿಲ್ಟರ್ ಬರಬೇಕು, ಎಲ್ಲ ಹೇಳಿದ್ರು. ಹ್ಞೂ ಅಂದು ಈ ಥರ ಮಾಡಿದ್ದಾರೆ ಮೇಡಮ್.
ಲಿಖಿತವಾಗಿ ಏನಾದ್ರು ಕೊಟ್ಟಿದ್ರ ಸರ್ ಅರ್ಜಿ?
ಕೊಟ್ಟಿದ್ದೀನಿ ಮೇಡಮ್, ಲಿಖಿತವಾಗಿ ಕೊಟ್ಟೀನಿ, ಫೋನ್ ಮುಖಾಂತರ ಹೇಳೀನಿ, ಆಫೀಸ್ಗೆ ಹೋಗಿನೂ ಹೇಳೀನಿ.
ಇವು ಕಳಪೆ ಮಟ್ಟದ ಆಲತ್ತದ ಅನ್ನೋದು
ಹಾಂ, ಆಗಿದೆ ಅಂತ ಹೇಳಿದ್ರು. ಹೌದಪ್ಪ ನೋಡೋಣ ಅಂದ್ ಅವ್ರು ಬರ್ತಾನೆ ಇಲ್ಲ ಮೇಡಮ್, ಒಟ್ಟು ಕೇರೇ ಮಾಡ್ತಾ ಇಲ್ಲ.
ಆಲ್ರೆಡಿ ಅಲ್ಲೇ ಬಿದ್ದಲ್ಲೇ ಮುರಿದು ಹೋಗಿದೆ, ಇದಕ್ಕಂತೂ ತಡೆಗೋಡೆ ಇಲ್ಲ.
ಇದ್ದಲ್ಲೇ ಮುರಿದು
ಈ ತರದ ಇಡೀ ನಿಮ್ಮ ಗ್ರಾಮದಲ್ಲಿ ಇದೇ ರೀತಿ ಆಗಿದೆ ಸರ್ ಒಟ್ಟು.
ಪೂರಾ ಕಳಪೆ ಮಟ್ಟ ಏ ಇದೇ ರೀತಿ ಮೇಡಮ್, ಇಷ್ಟು ಅಷ್ಟು ಇದೇ ರೀತಿ ನೋಡಿ ಬರ್ರಿ ನೀವು. ತಡೆಗೋಡೆನೇ ಇಲ್ರಿ, ನೀರು ನೀರು ಹೊಂಟಾವೇನ್ರಿ ಇಲ್ರಿ.
ನೀರ್ ಬರ್ತಾ ಇಲ್ರಿ ಆಲ್ರೆಡಿ. ಇವೆಲ್ಲ ಹಿಂಗ ಬಿದ್ದಾವಲ್ರಿ, ಏನಾದ್ರು
ನೋಡಿ ಹೇಳ್ರಿ, ನೀರು ಅದು ಹಂಗೆ ಬೆಟ್ಟ ನಿಮ್ಗೆ ಮತ್ತೆ ಹ್ಯಾಂಗ ಇದು ಮಾಡ್ತೀರಿ?
ಇನ್ನ ಕನೆಕ್ಷನ್ ಕೊಟ್ಟಿಲ್ರಿ ಅವರು,
ಹ್ಯಾಂಗ ಈ ಥರ ಆದ್ರೆ
ಕನೆಕ್ಷನ್ ಕೊಟ್ಟಿಲ್ರಿ ಮ್ಯಾಲಿಂದ.
ಮತ್ ನೀವೇನ್ ಇದ್ರ ಬಗ್ಗೆದಾಗ ಅಬ್ಜೆಕ್ಷನ್ ಮಾಡಿರಿ?
ಇನ್ನ ಮಾಡ್ತೇವೆ ಹೇಳ್ತಾರ, ಅವು ಟಾಕಿ ಟಾಕಿ ಕಟ್ಟಿ ಕನೆಕ್ಷನ್.
ಟಾಕಿ ನಿರ್ಮಾಣ ಮಾಡ ಮತ್ತೆ ಟಾಕಿ ನಿರ್ಮಾಣ ಆದ್ಮ್ಯಾಗ ಈ ವ್ಯವಸ್ಥೆನೂ ಕೂಡ ಮಾಡ್ಬೇಕಾಗಿತ್ತಲ್ಲ ಸರ್, ಕೇಳ್ಬೇಕಾಗಿತ್ತಲ್ಲ, ಕ್ವಶನ್ ಮಾಡ್ಬೇಕಾಗಿತ್ತಲ್ಲ ಅವ್ರಿಗೆ.
ಹ್ಮ್ ಮಾಡ್ಬೇಕು. ಮೊದಲು ಮೊದಲು ಟಾಕಿ ನಿರ್ಮಾಣ ಮಾಡ್ಬೇಕು.
ಟಾಕಿ ಮಾಡಕ್ಕಿಂತ ಮುಂಚೆನೆ ಯಾಕೆ ವರ್ಕ್ ಸ್ಟಾರ್ಟ್ ಮಾಡಿದ್ರಿ? ಫಸ್ಟ್ ಟಾಕಿ ನಿರ್ಮಾಣ ಮಾಡಿ ಇದನ್ನು ಕೆಲಸ ಆಗ್ಬೇಕಾಗಿತ್ತು. ಅಂದ್ರೆ ರೋಡ್ ಕೂಡ ಇಲ್ಲಿ ವ್ಯವಸ್ಥಿತವಾಗಿ ಬಂದ್
ಹ್ಮ್ ಒಳ್ಳೆ ಒಳ್ಳೆ ರೋಡ್ ಕಿತ್ತಿ ಈ ಥರ ಮಾಡ್ಯಾರ.
ಮರು ನಿರ್ಮಾಣ ಮಾಡಿಲ್ಲ ಸರ್ ಇದನ್ನ.
ಮಾಡಿಲ್ಲ ಮಾಡಿಲ್ಲ ಆಯ್ತು ಹೇಳ್ತಾರೆ
ಹೆಂಗದ ಹಿಂಗೆ ಅದ್ರೆಲ್ಲ.
ಅಯ್ಯೋ, ಜನರಿಗೆ ಹೋಗಿ ತೊಂದರೆ ಆಗ್ಲತ್ತರಿ ಎಲ್ಲಾರ ವಯಸ್ಸಾದವರು.
ಇಲ್ಲೂ ಕೂಡ ಆ ರೀತಿನೇ.
ನೋಡ್ರಿ, ಈ ಥರ ಒಟ್ಟು ಇದನ್ನು ನೋಡಿ ನೀವು ಒಟ್ಟು ಇದೇ ಥರನೇ ಕಳಪೆ.
ಏನ್ ಏನ್ ಇಲ್ಲಲ್ಲ ಸರ್ ಇದು.
ಏನು ನೀರು ನೀರೇ ಬರ್ತಾ ಇಲ್ಲ. ಈಗ ಈ ಥರ ಪರಿಸ್ಥಿತಿ ಹೆಂಗೆ
ಇದೇನ್ ಬರೀ ಬಾಕ್ಸ್
ನೀರು ಬರೋ ತನಕ ಇದು ಇರಲ್ಲ ನೋಡ್ರಿ.
ಏನ್ ಸುಮ್ನೆ ಟೆಂಪರರಿ ಇಟ್ಟಂಗ ಏನಿಲ್ಲ, ಇಲ್ಲ ಟೆಂಪರರಿ ಇಟ್ಟಿದ್ದಾರೆ ಬಾಕ್ಸ್ ಮಾತ್ರ.
ನೀರು ಬರೋ ತನಕ ಏನೂ ಮೇಡಮ್, ಅದು ಸುಮ್ ನಾನು ನೇಮಕ್ಕಾಸ್ತಿ ಹೆಸರು.
ನೋಡಿದ್ರೆ ಗೊತ್ತಾಗ್ಲತ್ತ ಸರ್ ಇದು ಕಳಪೆ ಮಟ್ಟದ ಆಗ್ಯದ ಅಂತ. ಯಾಕಂದ್ರೆ ಇನ್ನು ನೀರ್ ಕೂಡ ಬಂದಿಲ್ಲ, ಇದು ತಡೆಗೋಡೆ ಮುರ್ಕೊಂಡ್ ಮುರ್ಕೊಂಡು ಹೋಗಿದೆ, ಗೊತ್ತಾಗ್ತಾ ಇದೆ ಸರ್. ಇದು ನಾಮಕ ವ್ಯವಸ್ಥೆ ಕೆಲಸ ಮಾಡ್ಬೇಕು ಮಾಡ್ಬೇಕು ಅನ್ನಂಗ್ ಮಾಡಿದಾರ ಅಷ್ಟೇ. ಕೈಯಲ್ಲಿ ಹಿಡಿದ್ರೆ ಮುರಿದು ಹೋಗಂತ ಇದು ಕಲರ್ ಮಾಡಿದಾರ, ಅದಕ್ಕೆ ಕೈಯಲ್ಲಿ ಇದ್ರೆ ಮುರಿದು ಹೋಗ್ಲತ್ತದ. ಈ ತರದ ಒಂದು ಆ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ.
ಬರ್ರಿ ಅಲ್ಲಿ ಹೇಳ ಬರ್ರಿ ಊರಾಗ ತೋರಿಸ್ರಿ.
ಯಾಂತನ
ಮುಲ್ ಮೇಲವರೆಗೂ ಇದ್ರೆ
ಮತ್ತಂದ್ರಿ ಇಲ್ಲಿ ತರ್ಬೇಕ್ರಿ ಇದು ಬಾರಿ.
ಇದಿಷ್ಟು ಹೊರಗ್ ಬಂದ್ಬಿಡ್ತದ.
ನಾವು ಇದು ಬಾರ ಟೇಟ್ ಹೋಗ್ಬೇಕ್ರಿ, ಇಲ್ಲಿ ತನ ಬರ್ಬೇಕಿಲ್ರಿ ಮ್ಯಾಗಿನ ತನ.
ಆಯ್ತು, ಕಟ್ಟಾಗಿ ಬಿಡುತ್ತದ, ಏನಿಲ್ಲ.
ನೀರು ಬರತ್ತ ನಾವು ಏನು ಉಳಿಯಲ್ಲ ರೀ. ನೀರು ಯಾವಾಗ ಬರ್ತದೆ?
ನೀರು
ನಮ್ಮ ಊರಾಗ ಒಂದು ಫಿಲ್ಟರ್ ಮಷಿನ್ ಸುದ್ದಿಯಾಗ ಬಂದಿಲ್ಲ. ಸುವರ್ಣಗ್ರಾಮ ಒಂದು ಕೋಟಿ ಪಂಚೀಸ್ ಲಕ್ಷ ರೂಪಾಯಿ ತಿಂದು ಹೋದ್ರಿ ಎಲ್ಲಾರು.
ಸರ್ ಏನ್ರಿ ಏನು ಸರ್ ಅದು ವಿಷಯ?
ಎಲ್ಲಿ ಫಿಲ್ಟರ್ ಮಷಿನ್ ಆಗಿತ್ತು ಇಲ್ಲಿ? ಯಾವ್ದು ವಿಷಯ?
ನಮ್ಮ ಊರಾಗ ಸುವರ್ಣ ಗ್ರಾಮ ಆಗಿತ್ರಿ, ಅದ್ರದ್ದು ಏನು ಕೆಲಸನೇ ವೈನ್ ಆಗಿಲ್ರಿ.
ಹೌದ್ರಿ. ಎಲ್
ಇಲ್ಲಿ ನಮ್ಮ ಊರಾಗೆ ರೀ.
ಊರ ಗಟ್ರ ಬಿಲ್ರಿ, ಗಟ್ರ ನೋಡ್ರಿ ಹೆಂಗ್ರಿ ಅವು.
ಗಟ್ರಗಳು ನೋಡ್ರಿ ಹೆಂಗ್ ಮಾಡ್ಯಾರ, ಯಾವಾದನು ಕೆಲಸ ಇದನ್ನೇ ಇಲ್ರಿ.
ಒಟ್ಟು ನೀರೆಲ್ಲ ಅಲ್ಲೇ ನಿಂದಿರ್ತಾವ.
ಅದಕ್ಕೆ
ಚರಂಡಿ
ಒಬ್ಬೊಬ್ರ ಮನೆ
ಯಾರು ಹೆಚ್ಚಿಗೆ ಮಾಡಲ್ರಿ,
ವ್ಯವಸ್ಥೆ ಅಂತೂ ಇಲ್ವೇ ಇಲ್ಲ.
ಎಲ್ಲ ಒಟ್ಟು ಗಟ್ರ ಎಲ್ಲ ಮುಚ್ಚಿಟ್ರ.
ಯಾರೀ ಕೇರ್ ತೊಳಂಗಿಲ್ರಿ ನಮ್ಮ ಊರಾಗ ಯಾರು.
ಮತ್ ಗ್ರಾಮ ಪಂಚಾಯತಿ P D O P D O ಯಾರದಾರ ಸರ್ ನಿಮಗೆ? ಬರ್ತಾರ್ರಿ.
ಊರಿಗೆ ಅಂಜಿಕೆ ಅನ್ನೋದೇ ಇಲ್ರಿ ಯಾರು.
ನಮ್ಮ ಊರಿಗೆ ರೀ.
ಅವ್ರ ಅಲ್ಲಿದೆ ರೈಟ್ ಆಗ್ಯಾದ್ರಿ ಕೆಲಸ ಒಳ್ಳೇದಾಗ್ಯದ. ಹಾ ಆಯ್ತು. ನಮ್ಮಂತ ಬಡ್ರು ಹೋಗಿ ಏನ್ರಿ ಹೇಳಿದ್ರಪ್ಪ ಅಂದ್ರೆ ನಿನ್ಗೆ ಏನು ಅದ್ರ ಕಾನೂನು ಖೂನ್ ನಿನಗ ನಿನ್ಗೇನು ಖೂನಿಲ್ಲ ಸುಮ್ ಕುಂದ್ರ ಆಯ್ತು ಗಪ್ಪ ಆಗ್ಯಾವ.
ಮುಂಜಾನೆ ಬಳತ್ತೀನಿ ರೋಡ್ ಮಾಡ್ಯಾರಿ, ಒಟ್ಟು ಗಟರ್ದಾಗ ಹಾಕ್ಯಾರ. ಹ್ಯಾಂಗೆ ಮಾಡೋದು ಸರ್ ಸಮಸ್ಯೆ ಇದು? ಮಚ್ಚರ್ ಕಾಲಾಗ ನಾವು ನಿಂತು ಹೈರಾಣ ಆಗ್ತದೆ ಅಂತೇಳಿ ನಾವು ಬೆಳೆದ್ರಿ. ನಾವು ನಾವೇ ಮಾಡತ್ತೀವಿ ಮೇಡಮ್,
ಚರಂಡಿ ಸ್ವಚ್ಛ ನೀವು ಮಾಡ್ತಾ ಇದ್ದೀರಿ?
ಅಯ್ಯ, ನಾವು ಮನೆಯವ್ರು ಇದ್ದಾರಿ, ನಾವ್ ನೀರ್ ಹೋಗ್ಲಾರ ಬಟ್ಟೆ ಮಾಡ್ಲಕತ್ತಾರ್ರಿ ಅವ್ರು.
ಮುಂಜಾನೆ ಮಾಡತ್ತೀವಿ ನೋಡ್ರಿ ಮೇಡಮ್. ಹಾಂ ರೀ, ಅಲ್ಲೆಲ್ಲ ಬಿಲ್ಡಿಂಗ್ ಸುತ್ತ ಎಲ್ಲ ನೀರು ನಿಂತಿರ್ತಾವ್ರಿ, ಅಲ್ಲಿ ಮುಚ್ಚಿ
ಅದೇ ಹೇಳ್ತಾರ್ರಿ ನ್ಯೂಸ್.
ಹ್ಮ್
ಬಿಟ್ಟಾರ ನೋಡ್ರಿ ಗಟ್ರ ಇದು ಮಾಡಿ.
ಇಲ್ಲಿ ಏನಾದ್ರು ಪೌಡ್ರ ಏನಾದ್ರು ಮಾಡ್ತಾರೆ?
ಏನು ಕೊಡಲ್ರಿ ಮೇಡಮ್.
ಏನೂ ಹಾಕಿಲ್ಲ.
ಸುಮ್ಮ ಒಂದು ತಿಂಗಳು
ವಾಸ್ ಬರಕಾಲಾಗಿ ಹಾದಿ ಮಾಡ್ಲಕತ್ತಾರ
ಬ್ಲೀಚಿಂಗ್ ಪೌಡರ್
ಎರಡು ಮೂರು ತಿಂಗಳಿಗಾರ ಒಮ್ಮೆ ಬಂದು ಹೊಡಿಬೇಕಲ್ರಿ ಮೇಡಮ್ ಬ್ಲೀಚಿಂಗ್ ಪೌಡ್ರ್.
ನೋಡ್ರಿ ಈಗ.
ಏನು ಕೇಳಲ್ಲ ಪಂಚಾಯತ್ನವರು, ನಮ್ಮ ಮೆಂಬರ್ಗಳು
ಮತ್ತೆ ಈ ಚರಂಡಿ ಸ್ವಚ್ಛ ಮಾಡ್ಬೇಕಲ್ಲ, ಚರಂಡಿ
ಅದಕ್ಕೆ ವಾಸ್ ಹೊಂಟದ ಮಚ್ಚರ್ ಮಚ್ಚರಾಗಿ. ಅದ್ರ ಕಾಲಾಗಿ ಇವತ್ತು ಮುಂಜಾನೆ ನಿಂತಾರ ಅವ್ರು ಹಾದಿ
ಯಾರು ಯಾವಾಗೂ ಮಾಡಿಲ್ಲ ನೋಡ್ರಿ ಮೇಡಮ್.
ಪೂರಾ ಗಟ್ರ ಹಿಂಗೆ ಊರ್ ತುಂಬಾ ಇದು ಒಂದೇ ಇಲ್ರಿ,
ಮಾಡ್ಲಕ.
ಊರು ತುಂಬ ಇದೇ ಥರ ರೀ.
ಪೂರಾ ಊರ್ ತುಂಬಾ ಗಟ್ರ ಎಲ್ಲ ಹಿಂಗೆ ಪ್ಯಾಕ್
ಹಿಂಗೆ ಅದಾರಿ ಎಲ್ಲ ಊರಾಗ.
ಎರಡು ದಿನಕ್ಕೊಮ್ಮೆ
ತೆಗ್ಯದೇ ಇಲ್ರಿ.
ಈಗ ಒಂದೊಂದ್ ಊರಾಗ ಎರಡ್ ಶಿಸ್ತು ಮಾಡ್ಯಾರಿ.
ಬೈತೀನಿ ನೋಡ್ರಿ ಮೇಡಮ್, ಎರಡು ದಿನಕ್ಕೊಮ್ಮೆ ಇಟ್ಟು
ದಿಗ್ಸಂಗಿಗೆ ಎಂತ ಗಟ್ರ ಅವ.
ಹ್ಮ್ ಅಲ್ಲ ಪಂಚಾಯತ್ಯಾಗ ಅವು ಇದು ಗಾಡಿ ಬಂದವ, ಒಂದ್ ದಿನಾನು ಬಂದಿಲ್ಲ ಗಾಡಿಗಳು ಇಲ್ಲಿ.
ಮಾಡ್ತೀನಿ ರೀ ಹಂಗೆ. ಹಂಗೆ ಮೇಡಮ್
ಅಲ್ಲಿ ಹೋಗಿ ಅಲ್ಲೇ ಕೊಳಿಲಿಕತ್ತಾವ ಟಾಟಾ ಐಸಿ.
ಏನ್ ಶಿಸ್ತದ ಹೇಳ್ರಿ ನಮ್ಮ ಊರಾಗ?
ಆ ಸುವರ್ಣ ಗ್ರಾಮ ಹತ್ತಿರ ಹಳೆ ಚರಂಡಿ ಮಾಡಿದ್ರಿ.
ಮತ್ ಚರಂಡಿ ಸ್ವಚ್ಛ ಇಲ್ಲ, ನಮ್ಮಲ್ಲಿ ಬ್ಲೀಚಿಂಗ್ ಪೌಡರ್ ಮಾಡಲ್ಲ ಅಂತ ಹೇಳಿ ನೀವು ಗ್ರಾಮಸ್ಥರು ಹೋಗಿ ಏನಾದ್ರು ಪಂಚಾಯತಿ ಅವ್ರು ಕೇಳ್ಬೇಕಾಗಿತ್ತಲ್ಲ ಪಿ ಡಿ ಅವರು.
ಅದು
ಮಾಡ್ಬೇಕ್ರಿ ದೊಡ್ಡ ದೊಡ್ಡ ಮಂದಿ
ಕೇಳಿದ್ರ ನಾವು ಅಲ್ಲಿ ಹೋಗಿ ಕೇಳಿದ್ರ ಒಂದ್
ಯಾರು ಹೇಳಿದ್ರೆ ತೊಳಲ್ರಿ ಮೇಡಮ್, ಯಾರು ಇದು
ಮೆಂಬರ್.
ತಿವಿಲೆ ಕೇಳಿದ್ರ ಒಂದ್ ತಿವಿಲೆ ಹಾರಿಸಿ ಬಿಡ್ತಾರೆ.
ಮಾಡಲ್ರಿ.
ಯಾರೇ ಹೋಗ್ಬೇಕ್ರಿ ಅಲ್ಲಿ?
ನೀವು ಸಾಮಾನ್ಯ ಜನರು ಅದವ್ರಿ, ನೀವೇ ಈಗ ನಮ್ಮ ಹತ್ರ ಇದನ್ನ ಹೇಳ್ತಿರಲ್ಲ, ಇದನ್ನ ನೀವು ಕೇಳ್ಬೇಕಾಗಿತ್ತಲ್ಲ ಪಿ ಡಿ ಅವ್ರಿಗೆ, ನಮ್ಮ ಹತ್ರ ಆಗ್ಲಿ ಬ್ಲೀಚಿಂಗ್ ಪೌಡರ್ ಆಗ್ಲಿ.
ಕೇಳಿದೇವ್ರಿ ಮೇಡಮ್, ಕೇಳಿದೇವ್ರಿ, ಹೋಗಿ ಹೋಗಿ ಕೇಳಿದೇವ್ರಿ.
ಆಯ್ತ್ರಪ್ಪ ಸ್ವಚ್ಛ ಮಾಡ್ಸಲ್ರಿ ಅಂತಾರೆ.
ಆಯ್ತು ತಮ್ಮ ಮಾಡಿಸ್ತೇವ್, ನಾ ಅರ್ಜಿ ತೊಗೊಂಡಿನಿ ಮಾಡಿಸ್ತೇವ್ ಅಂತಾರ.
ನಾನೇ ಸ್ವತಃ ಒಂದು ಎರಡು ಮೂರು ಸಲ ಪಿ ಡಿ ಮಾತಾಡಿದ್ರಿ ಪೈಲ ಸರ್ ಇದ್ದಾರೆ.
ಆಯ್ತು
ಏ ಆಯ್ತು ರೀ ಪುಲಾರಿ ಅವ್ರು ಮಾಡಿಸ್ತು ಅಂದರು, ಭಾಳ ಬರ್ಲಿಲ್ಲ ರೀ.
ಹೋರಿ.
ಅದ್ರಾಗ ಈ ಸಿ ಸಿ ಬೇರೆ ಮಾಡಿದ್ರಿ, ಅದು ಪೂರಾ ಗಟ್ರದಾಗ ಬಿತ್ತು ರೀ.
ಟ್ಯಾಂಕಿಂದು ವಿತ್ ಜೆ ಜೆ ಎಮ್ ವರ್ಕಿಂದ ಇವೆಲ್ಲ ನಳ ಕುಂದ್ರಿಸಿದಾರಲ್ಲ ಸರ್, ಇದ್ರ ಬಗ್ಗೆದಾಗ ಏನ್ ಮಾಡಿದಾರ ಅವ್ರು ಅಂತಂದ್ರೆ ಕಳಪೆ ಮಟ್ಟದಾಗ್ಯದ, ಇಲ್ಲಿ ವ್ಯವಸ್ಥಿತವಾದ ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಿದಾರೆ ಸರ್.
ಕೆಲ ಮನೆಗಳು
ಅದಕ್ಕೆ ನೀವ್ ಏನ್ ಹೇಳ್ತೀರಿ? ನಿಜ ನಾ ನಿಮ್ ಊರಿನ ಕಳಪೆ ಮಟ್ಟದ ಹೌದಾ? ಕಳಪೆ ಮಟ್ಟದ ಆಗದ ಹೌದು?
ಹ್ಞೂ
ಇಲ್ಲ,
ಇಲ್ಲಿ ಏನ್ ಹೇಳಕ್
ರೆಸ್ಪಾನ್ಸ್ ಮಾಡಲ್ಲ
ಮೆಂಬರ್ಗಳು ರೆಸ್ಪಾನ್ಸ್ ಇಲ್ಲ. ಆಯ್ತು ಮಾಡ್ತಾ ತಗೋರಿ.
ಅದು ನಮ್ಮ ಮೆಂಬರ್ಗಳು
ನಾಲಿ ತುಂಬೇವ್ರಿ, ನಾಲಿ ತುಂಬಿ
ಏಯ್
ಮಚ್ಚರ್ಗ.
ಮಚ್ಚಗಳು ಬರ್ತಾವ ಅಂದ್ರೂ ರೆಸ್ಪಾನ್ಸ್ ಇಲ್ಲ.
ಬ್ಲೀಚಿಂಗ್ ಪೌಡರ್ ಹೊಡೆದಿಲ್ರಿ?
ಬ್ಲೀಚಿಂಗ್ ಪೌಡರ್
ಯಾರು ಹೊಡಿಬೇಕ್ರಿ? ನಾವು ಹೊಡಿಬೇಕು.
ಅಲ್ಲ, ಪಂಚಾಯತಿ ಅವ್ರು ಹೊಡೆದಿಲ್ಲ ಸರ್.
ಈಗ ನಾವು ಅಲ್ಲಲ್ಲ ಮೇಡಮ್, ಈಗ ನಾನು ಹೇಳ್ದ
ಬ್ಲೀಚಿಂಗ್ ಅವ್ರು ಕಟ್ಬೇಕಲ್ಲ ಸರ್,
ಪಂಚಾಯತಿ ಸರ್, ಪಂಚಾಯತಿ ಕ್ರಿಯಾ ಯೋಜನೆದಾಗ ಬ್ಲೀಚಿಂಗ್ ಪೌಡರ್ಗಾಗಿ ಅನುದಾನ ಮೀಸಲಾಗಿಟ್ರ.
ಯಾರಿಗೆ ಗೊತ್ತಿರೋದು? ನಮಗೆ ಜನಕ್ಕೆ ಗೊತ್ತಿರ್ತದ್ರಿ,
ಈ ಪಂಚಾಯತಿ ಅನುದಾನ ಒಳಗೆ ಇಡ್ತಾರಲ್ಲ ಸರ್ ಈ ಚರಂಡಿ ಸ್ವಚ್ಛತೆಗೆ ಅಂತ ಹೇಳ್ತಾ ಇದ್ದೀನಿ.
ಆ ಮೆಂಬರ್ ಗೊತ್ತಿರ್ತಲ್ರಿ ಮೇಡಮ್. ಮೇಡಮ್ ಮೇಡಮ್ ಅದು ಮೆಂಬರ್ ಗೊತ್ತಿರ್ತದಲ್ಲ, ನಮಗೇನು ಗೊತ್ತಿರ್ತದ್ರಿ?
ಹೌದು ಸರ್.
ರೊಕ್ಕ ಬರ್ತೀರಿ ತಿಂತಾರ.
ಮೆಂಬರ್ ಮಾಡಿಸ್ಬೇಕು ಮಾಡಿಸ್ಬೇಕು. ಮಾಡ ಒಬ್ಬ ಹೊಡಿತಾನ್ರಿ, ಹೇಳ್ತಾ ಕೇಳ್ರಿ, ಒಬ್ಬ ತರ್ತಾನ ಪೌಡ್ರ ತಿರುಗಾಟ ಹೊಡೆದು ಹೋಗ್ತಾನ.
ಏಯ್ ಮೆಂಬರ್ಗಳು ಬಂದು ನೀವೇ ನೀವೇ ಬರ್ತಿ.
ಆಯ್ತು
ಎಷ್ಟು ದಿನಕ್ಕೊಮ್ಮೆ ಹೊಡಿತಾರೆ?
ಯಾರು ಬಳಿಲಿಕತ್ತಾರಿ?
ಎಷ್ಟು ದಿನಕ್ಕೆ?
ಹೊಡ್ದಿಲ್ಲ ರೀ, ಒಮ್ಮೆ ಹೊಡೆದಾರ ಮುಗೀತು. ಒಮ್ಮೆ ಐದು ವರ್ಷ ಮೇಲೆ ಯಾವ ಒಮ್ಮೆ ಹೊಡೆದಾನ, ಒಂದ್ಸರಿ ಹೊಡೆದಾರ.
ಐದು ವರ್ಷನ್ಯಾಗ ಒಂದ್ಸಾರಿ.
ಯಾವ ನಾವು ಓಡಾಡ್ತಾನ ಅವ್ರಿಗೆ ಗೊತ್ತಿರ್ತದ ಇದು ಬಜೆಟ್ ಎಷ್ಟದ, ಇದ್ರಾಗ ಏನೇನು ಆಗ್ಬೇಕು ಅವ್ರಿಗೆ. ಈಗ ನಮಗೂ ನಾ ಬಜೆಟ್ ಅಂದ್ರೆ ಅದ್ರಾಗ ಇರ್ತದ್ರಿ, ಅದು ಹೇಳಾಗಲ್ಲ. ಈಗ ಯಾರ ತಿರ್ಗಾಡೋರು ಗೊತ್ತಿರ್ತದ ಬಜೆಟ್ ಎಷ್ಟದ, ಅದ್ರಾಗ ಏನೇನ್ ಆಗ್ಬೇಕು ಅನ್ನೋದು. ಆ ಪ್ರಕಾರ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟನ, ಟ್ಯಾಂಕ್ ಇಲ್ಲ ನೋಡ್ರಿ, ಅಲ್ಲಿ ಹೋಗಿ ಟ್ಯಾಂಕ್ ನೋಡಿ ಅದಕ್ಕೆ ಕಲರ್ ಮಾಡಿ ಇದು ಮಾಡಿ
ಹಂಗೆ ನಡ್ರಿ ಅಲ್ಲಿ ನಿಮ್ಮ
ಅಂದ್ರ ಹೊಸ ಟ್ಯಾಂಕಿ ಅದ ನಿರ್ಮಾಣ ಮಾಡಿ ಕಲರ್ ಮಾಡಿದ್ರ ಅಥವಾ ಹಳಿ ಟ್ಯಾಂಕಿ?
ಹಳೆ ಟ್ಯಾಂಕಿಗೆ ಕಲರ್ ಮಾಡ್ಯಾರಿ.
ಕೇಳಿದ್ರಲ್ಲ
ಹಳಿ
ನಮ್ಮಲ್ಲಿ ಎರಡು ಟ್ಯಾಂಕ್ ಬೇಕಲ್ರಿ, ಹಳಿ ಟ್ಯಾಂಕ್ ಒಂದ್ ಬೇಕು ಆಲ್ರೆಡಿ, ಇದಕ್ಕೊಂದು ಟ್ಯಾಂಕ್ ಬೇಕಲ್ರಿ.
ವೀಕ್ಷಕರೇ, ಅಲ್ಲಲ್ಲಿ ಕಳಚಿ ಬಿದ್ದಿರೋ ನಲ್ಲಿಗಳು, ನಲ್ಲಿಗಳಿಗೆ ಆಧಾರವಾಗಿರೋ ಗುಣಮಟ್ಟದಿಲ್ಲ ಸಿಮೆಂಟ್ ಸೀಟುಗಳು, ಇಟ್ಟಿದ್ರೆ ಸಾಕು ಮುರಿದು ಬೀಳುವ ನಲ್ಲಿಯ ತಡೆಗೋಡೆಗಳು, ಅಲ್ಲದೆ ಸ್ವಚ್ಛತೆ ಮಾಡದೆ ಇರೋ ಚರಂಡಿಗಳು, ಐದು ವರ್ಷಗಳಾದರೂ ಚರಂಡಿಗಳಿಗೆ ಬ್ಲೀಚಿಂಗ್ ಪೌಡರ್ ಸಿಂಪಡಿಸದೇ ಇರೋ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಹಳೆ ನೀರು ಶೇಖರಣಾ ಘಟಕಕ್ಕೆ ಸುಣ್ಣ ಬಣ್ಣ ಬಡಿದು ರಿಪೇರಿ ಮಾಡಿರುವ ಜೆಜೆಎಂ ಗುತ್ತಿಗೆದಾರರು, ಇದನ್ನು ನೋಡಿ ನೋಡದೇ ಇರುವ ಅಭಿಯಂತರರು, ಈ ವ್ಯವಸ್ಥೆ ಮಧ್ಯೆ ಬದುಕುತ್ತಿರುವ ತೆಲ್ಲೋಣಿ ಗ್ರಾಮದ ಜನಗಳು.
ಅಲ್ಲಿ ಹೋಗಿ ನೋಡ್ರಿ ಎಷ್ಟು ಆಗ್ತದ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಸದ್ಯ ತೆಲ್ಲೋಣಿ ಗ್ರಾಮದಲ್ಲಿರೋ ವಾಸ್ತವ ಸತ್ಯಾಂಶ ಸಾಕ್ಷಿಗಳು.
ಮತ್ತು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಂತಲ್ರಿ.
ಹಾಂ
ಮತ್ ಈಗ ಇವ್ರು ಏನ್ ಮಾಡಿದಾರ ಅಂತಂದ್ರ ಪ್ರಕಾಶ್ ಏನ್ ಮಾಡಿದಾರ ಅಂತ ಇದು ಕಳಪೆ ಮಟ್ಟದ ಆಗ್ಯದ ಅಂತ ಹೇಳಿ ಲೋಕಾಯುಕ್ತರಿಗೆ ಏನ್ ಮಾಡ್ಯಾರ, ಕಂಪ್ಲೇಂಟ್ ಮಾಡಿದಾರ.
ಹಾಂ ಬರೋಬ್ಬರ ಬರೋಬ್ಬರಿ ಆಗಿಲ್ಲ ಯಾರು.
ಹಾ ಹಾ
ನಾನಂತ ಒಬ್ಬ ಸಾಕ್ಷಿ ಆದ್ರೆ ಕಾಮಗಾರಿ ಏನಾಗಿದೆ, ಕಳಪೆದಾಗ್ಯದ. ಇದು ಮತ್ತೊಮ್ಮೆ ರೀ ಮಾಡ್ಬೇಕಂತ ಹೇಳ್ತೀವಿ. ರೀ ಯಾವ ಇರ್ಲಕ್ಕ ನಮ್ಮ ತಮ್ಮ ಇರಲಿ, ಅಣ್ಣ ಇರಲಿ, ರೀ ವರ್ಕ್ ಆಗಿದೆ.
ಹಾ
ಟ್ಯಾಂಕ್ ನಿರ್ಮಾಣ ಇಲ್ಲ, ಬೋರ್ ಹಾಕ್ಯಾರ, ಆಯ್ತು. ಅಲ್ಲಿ ಅವು ಇನ್ನೂ ಪೈಪ್ ಲೈನ್ ಇಲ್ಲ, ಏನಿಲ್ಲ. ಈ ನೀರೇ ಬರಲ್ಲ ರೀ.
ಆಗ್ಬೇಕು, ಸರಿಯಾಗಿ ಆಗಿಲ್ಲ ಕೆಲಸ, ವರ್ಕ್ ಒಳ್ಳೆ ರೀತಿ ಅಲ್ಲ.
ಸರ್, ಒಳ್ಳೆ ರೀತಿಯಲ್ಲಿ ಆಗಿಲ್ಲ. ಲೋಕಾಯುಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ? ಇದಕ್ಕೆ ಏನ್ ಎನ್ಕ್ವೈರಿ ಯಾವ ರೀತಿಯಾಗಿ ಮಾಡ್ಬೇಕು?
ಬೋರ್ಗಳು ಹೊಡೆದಾರ, ಚಾಲೂ ಆಗ್ಬೇಕು ಮೇಡಮ್ಮ. ಈಗ ಬ ಟ್ಯಾಂಕ್ ಆಗಬೇಕು ಇದ್ರದ್ದು, ಏನು ನೀರಿನ ನೀರಿನ ಟ್ಯಾಂಕ್ ಆಗಬೇಕು.
ಹಾ, ನೀರಿಂದು
ನೀರಿನ ಟ್ಯಾಂಕ್ ಆಗಿಲ್ಲ, ಇನ್ನೂ ನೀರು ಬರ್ತಾಯಿಲ್ಲ, ಮೂರು ನಾಲ್ಕು ತಿಂಗಳಾಯ್ತು.
ಏನು ಕೇರ್ ಮಾಡಲ್ಲ ಮೇಡಮ್ ಅವ್ರು ಒಟ್ಟ.
ಅಂದ್ರೆ ಇಲ್ಲಿ ಕೇರ್ ಯಾರು ಮಾಡ್ತಾ ಇಲ್ಲ ಸರ್? ಅಧ್ಯಕ್ಷ ಮಾಡ್ತಾ ಇಲ್ವೋ ಅಥವಾ ಪಿ ಡಿ ಒ ಮಾಡ್ತಾ ಇಲ್ವೋ?
ಎಲ್ಲಾರು ಅವ್ರೇ ಯಾರ್ರಿ ಮೇಡಮ್, ಯಾರಿಗೆ ಹೇಳದ್ರಿ ಈಗ?
ಅಂದ್ರೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡ್ಸಕ್ ಯಾರು ಕೈ ಜೋಡಿಸ್ತಾ ಇಲ್ಲ, ಪಿ ಡಿ ಅವರು ಕೈ ಜೋಡಿಸ್ತಾ ಇಲ್ಲ.
ಸರಿ.
ಸರ್, ಇದು ಏನ್ ಈ ಸದ್ಯಕ್ಕೆ ಹಿಂಗೆಲ್ಲ ಒಡೆದು ಹೋಗಿದೆಲ್ಲ ಸರ್?
ಅಂತದೇ ಕುಡ್ರಿ ಸೇರಿ ಅವ್ರು.
ಅಂತದೇ ಕುಂದ್ರಿ ಸರ್.
ನೀರು ಕುಡ್ಲಿಕ್ಕಿಲ್ಲ ಸರ್ ನಮ್ಮಲ್ಲಿ, ಅಂಥ ಪರಿಸ್ಥಿತಿ ಬಂದದ. ಇಲ್ರಿ, ಅಲ್ಲಿ ಹೋ ಮಸೂದಿ ಬೋರ್ ಆಗ್ಯದ, ಅಲ್ಲಿ ಕುಡ್ಲಿತ್ತೀವ್ರಿ ನೀರ, ಬಾಯ ಆಗ್ಬಿಡಲ್ರಿ ನೀರ, ಅಂತ ಬರ್ತೈತಿ ರೀ.
ಒಳ್ಳೆ ನೀರ್ ಬರಲ್ರಿ ನಿಮ್ ಹತ್ರ?
ಏ ಇಲ್ರಿ, ಹೊಸ ಟಾಕಿ ಆಗ್ಬೇಕಿಲ್ರಿ.
ಹಾ ಹೌದ್ರಿ,
ಹಳಿ ಟಾಕಿಗೆ ಬಣ್ಣ ಕೊಟ್ಟರು ಅದು ಟಾಕಿ ಹಳಿದದ ರೀ, ಅದಕ್ಕೆ ನಾವು ಮಾಡಿಬಿಡಲ್ಲ ಅಂತ ಅದಕ್ಕೆ ಹೇಳ್ಬಿಟ್ಟು.
ನೀರ್ ಬರಲ್ರಿ.
ಇಲ್ರಿ, ಇನ್ನ ಬ ಇನ್ನ ಬರ್ತಾವತ್ರಿ, ಹೇಳ್ಯಾರ ಎಂದ ಬರ್ತಾವ.
ಮತ್ತೆ ನೀವು ಗ್ರಾಮ ಪಂಚಾಯತಿ ಸದಸ್ಯರು ಹೌದು. ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ತಿಂಗಳಿಗೊಮ್ಮೆ ನಿಮ್ಗೆ ಮೀಟಿಂಗ್ ಆಗುತ್ತೆ ಸರ್ ನಿಮ್ದು?
ಈ ಮತ್ತಾರೆ ಆರು ತಿಂಗಳೈತಿ ಮೀಟಿಂಗ್ ಇಲ್ರಿ ಮೇಡಮ್.
ಯಾಕೆ ಸರ್, ಯಾಕೆ ಮೀಟಿಂಗ್ ಮಾಡಲ್ಲ?
ಇದು ಇಲೆಕ್ಷನ್ ಅಲ್ರಿ.
ಎಲೆಕ್ಷನ್ ಇವಾಗಿದ್ದದ್ದು ಸರ್ ಪ್ರೆಸೆಂಟ್ ಅಲ್ಲಿ ಎಲೆಕ್ಷನ್ ಒನ್ ಮಂತ್ ಆಗಿತ್ತು ಅಷ್ಟೇ. ಅದಕ್ಕೆ ಇನ್ನು ಆರು ತಿಂಗಳು ಯಾಕೆ ಮೀಟಿಂಗ್ ಮಾಡಲಿಲ್ಲ ಸರ್?
ಮಾಡಲಿಲ್ಲ ರೀ ಮೇಡಮ್ ರೀ. ಕೇಳೋಣ ಏನು ರೀ, ಇಲೆಕ್ಷನ್ ಮಾರಿ ಮುಂದೆ ಮಾಡಕ್ಕೆ ಬರಲ್ಲ ರೀ.
ಅಂದ್ರೆ ನಿಮ್ಮ ಊರಲ್ಲಿ ಡೆವಲಪ್ಮೆಂಟ್ ವರ್ಕ್ ಮಾಡ್ಬೇಕಾದ್ರೆ ಮತ್ತೆ ಮೀಟಿಂಗ್ ಆದಾಗೆ ಗೊತ್ತಾಗ್ಬೇಕಲ್ಲ ಸರ್. ಮೀಟಿಂಗಲ್ಲಿ ಪಬ್ಲಿಷ್ ಆಗೋದಲ್ಲ, ನೀವು ಏನು ಮಾಡಬೇಕು, ನಿಮ್ಮ ವರ್ಕ್ ಏನದವ, ನಿಮ್ಮ ಊರಲ್ಲಿ ಸಮಸ್ಯೆ ಏನದ ಅಂತ ಡಿಸ್ಕಸ್ ಅನ್ನ ನೀವು ಏನೋ ಅಂದ್ರೆ ಆರು ತಿಂಗಳಲ್ಲಿ ಇವತ್ತು ನೀವು ಇಲ್ಲಿವರೆಗೂ ಡಿಸ್ಕಸ್ ಮಾಡಲ್ಲ ಅಂತಂದ್ರೆ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆ ಮಾಡೋದೇ ಆದ್ರೆ ಹೇಗೆ ಸರ್?
ಮೀಟಿಂಗೇ ತೊಗೊಂಡಿಲ್ಲ ರೀ ಮೇಡಮ್. ಕೇಳೋಣ ಇಲೆಕ್ಷನ್ ಆಗ್ಯದ ಅಂತಾರೆ.
ಸರ್, ಜನಪ್ರತಿನಿಧಿ ಆದವ್ರು ನೀವು ಯಾರನ್ನು ಜನರನ್ನು ಸ್ಪಂದಿಸ್ಬೇಕು, ಜನರ ಸಮಸ್ಯೆಗಳು ಸ್ಪಂದಿಸ್ಬೇಕು, ಜನರು ಏನದ ಅನ್ನೋದು ನೀವು ತಿಳ್ಕೊಂಡು ನೀವು ಡಿಸ್ಕಸ್ ಮಾಡಿ ಇದು ಮಾಡಬೇಕು. ನಮ್ಮ ಜನರಿಗೆ ಕಷ್ಟ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕಾದದ್ದು ನಿಮ್ಮ ಕೆಲಸ. ಈಗ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡ್ಬೇಕಾದವ್ರು ನೀವು. ಈ ಅನುದಾನವನ್ನು ಮುಚ್ಚಿಟ್ಬಿಟ್ಟು ಆರು ತಿಂಗಳಗಟ್ಲೆ ನೀವು ಮೀಟಿಂಗ್ ಮಾಡಲ್ಲ, ಜನರಿಗೆ ಏನೋ ವ್ಯವಸ್ಥೆ ಮಾಡ್ಕೊಡಲ್ಲ ಅಂತಂದ್ರೆ ಇದು ತಪ್ಪಾಗುತ್ತಲ್ಲ ಸರ್. ನೀವು ಜನಪ್ರತಿನಿಧಿ ಆದವ್ರದ್ದು ನಂಬಿಕೊಂಡು ಜನರು ಏನ್ ಮಾಡಿರ್ತಾರ ಅಂದ್ರೆ ಆಯ್ಕೆ ಮಾಡಿರ್ತಾರ.
ಆತಲ್ಲ ರೀ ಮೇಡಮ್. ಮೇಡಮ್
ಅದನ್ನ ನೀವು ಸಪೋರ್ಟ್ ಮಾಡಿ ಜನರಿಗೆ ವ್ಯವಸ್ಥಿತವಾಗಿ ಕೆಲಸ ಅಂದ್ರೆ ನಿಮ್ಮ ಕೆಲಸನ ನೀವು ನಿರ್ವಹಿಸ್ಬೇಕಲ್ಲ ಸರ್. ಯಾಕೆ ನಿರ್ವಹಿಸ್ತಾ ಇಲ್ಲ?
ಅದೇ ಕೇಳೋಣೇನು ರೀ, ಇನ್ನೊಮ್ಮೆ ಇಲೆಕ್ಷನ್ ಇಲ್ಲ ಅದು ಇಲ್ಲ ರೀ. ಕೇಳೋಣ ನೋಡ್ರಿ, ಎಲ್ಲ ಹಿಂಗೆ ಕೆಲಸ ಮಾಡ್ತಾರೆ ರೀ, ಅಲ್ಲಿ ಇಲ್ಲಿ ಅರ್ಧ ಮಾಡ್ಕೇಸಿ ಇಟ್ಟು ಹೋಗ್ತಾರೆ. ಎಸ್ಟಿಮೇಟ್ ತೋರಿಸಿಲ್ಲ ರೀ ಅದು. ಅದೇ ಕೇಳೋಣ, ಕೆಲಸ ದೊಡ್ಡ ಕೆಲಸ ಅದ ಮಾಡ್ತೇವೆ ದಮ್ ರೀ.
ಹೌದು ಸರ್, ದೊಡ್ಡ ಕೆಲಸ ಅದ, ನಾವು ನೋಡ್ತೀವಿ, ಇಲ್ಲ ಅಂತಲ್ಲ. ಆದ್ರೆ ಇರ್ತಕ್ಕಂಥ ವ್ಯವಸ್ಥೆನೇ ಈ ಕಳಪೆ ಮಟ್ಟದ ಮಾಡಿದ ಪ್ರೆಸೆಂಟ್ ಮಾಡ್ತಕ್ಕಂಥ ವರ್ಕ್ ಅನ್ನ ಕಳಪೆ ಮಟ್ಟದಂತ ಎದ್ದು ಕಾಣ್ಲತ್ತದ. ನೀರಂತೂ ಬರೋದು ಸೆಕೆಂಡ್ರಿ. ನೀರ್ ಬರೋಕ್ಕಿಂತ ಮುಂಚೆ ಅದಕ್ಕೆ ವ್ಯವಸ್ಥಿತವಾಗಿ ನಲ್ಲಿ ಕುಂದಿರ್ಸ್ಬೇಕು, ಮೀಟರ್ ಕುಂದಿರ್ಸ್ಬೇಕು, ವ್ಯವಸ್ಥಿತವಾಗಿ ಒಂದು ಚೌಕಟ್ಟಿನ ಆಕಾರನಲ್ಲಿ ಕಟ್ಟೆ ಕಟ್ಟಬೇಕು.
ಮೀಟರ್ ಕುಡ್ಸ್ಯಾರ ರೀ ಮೇಡಮ್. ಅಂತಂದ್ರೆ ಆಗ್ಬೇಕು ರೀ, ನೀರಿಂದು ನಳದ ಎಲ್ಲ ಮತ್ತು ರೀ ದುನಿಯಾದೇ ಬಜೆಟ್ ಅದ, ಆ ಪ್ರಕಾರ ಆಗೇ ಬೇಕು ರೀ ಅದು. ಹಾಂ.
ಅಂದ್ರೆ ಪ್ರಕಾಶ್ ಬನ್ಸೋಡೆ ಅವರು ಇದ್ರ ಈ ಒಂದು ಟಾಕಿಯನ್ನು ಅವ್ಯವಹಾರ ಅಂದ್ರೆ ನಿರ್ಮಾಣವಾಗುವಲ್ಲಿ ಅವ್ಯವಹಾರ ಆಗ್ಯದ ಅಂತೇಳಿ ಲೋಕಾಯುಕ್ತರಿಗೆ ಅರ್ಜಿ ಕೊಟ್ಟಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಟ್ಕೊಂಡು ನಾವೇನ್ ಮಾಡಿದೀವಿ ಅಂದ್ರೆ ಅದೇ ಸ್ಪಾಟಿಗೆ ಬಂದಿದ್ದೀವಿ. ಆ ಸ್ಪಾಟ್ ಅಲ್ಲಿ ನಿಂತು ಇವತ್ತು ಅವರನ್ನೇ ಅವ್ರ ಜೊತೆಲಿ ಅಂದ್ರೆ ಇದರ ಬಗ್ಗೆ ಏನ್ ಅವ್ಯವಹಾರ ಅದ ಅನ್ನೋದೇ ಅವರನ್ನೇ ಕೇಳೋಣ ಬನ್ನಿ ಸರ್. ಸರ್, ಈ ಟಾಕಿ ಬಗ್ಗೆದಾಗ ಅವ್ಯವಹಾರ ಅನ್ನೋದು ನೀವು ಲೋಕಾಯುಕ್ತರಿಗೆ ಅರ್ಜಿ ಕೊಟ್ಟಿದ್ದೀರಿ ಸರ್, ಇದೇ ಟಾಕಿನ?
ಇದೇ ರೀ ಮೇಡಮ್, ಇದೇ ಟ್ಯಾಕಿ ರೀ.
ಹೌದಾ ಸರ್?
ಮೊದಲು ಮೊದಲು ಕೂಡ ಹೇಳಿದ್ವಿ ಅವ್ರಿಗೆ, ಹಂಗೆ ಮಾಡಬೇಡ್ರಪ್ಪ, ಇದು ಒಳ್ಳೆ ಭಾಳ ದಿನ ಸುಮಾರು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹಳೆ ಟಾಕಿ ಇದೆ ರೀ ಮೇಡಮ್.
ಎಸ್. ಇದು ಎಷ್ಟು ವರ್ಷ ಆಯ್ತು ಸರ್ ನಿರ್ಮಾಣ ಆಗಿ?
ಇದು ನಾವು ಸಣ್ಣಾಗಿದ್ದಾಗಿನ ನೋಡ್ತಾ ಇದ್ದೀವಿ, ಇದೇ ಟಾಕಿ ನೀರು ಸರಬರಾಜು ಆಗ್ತಿತ್ತು ಮೊದಲೇ ಊರಿಗೆ.
ಎಸ್,
ಇದು ಈಗ ಡೆಮೊಲೇಷನ್ ಮಾಡೋ ಸಿಸ್ಟಮ್ದಾಗ ಅದ ರೀ, ಅದು ಬಂದ್ ಅದ ರೀ. ಈಗ ಇಲ್ಲಿ ಇಲ್ಲಿ ಇಲ್ಲಿಂದ ಹೊಸ ಟಾಕಿ ಕಟ್ಟಿ ನೀರು ಹೋಗೋ ವ್ಯವಸ್ಥೆ ಆಗ್ಬೇಕು ಆಗ್ಬೇಕು. ಇದೇ ಟಾಕಿ ಕಟ್ಟೋ ಲೆಕ್ಕನಾಗ ಅವ್ರು ಬಣ್ಣ ಹಚ್ಕಿಂದ್ರೆ ಇದೇ ಹೊಸ ಟಾಕಿ ಕಟ್ಟಿ ಅಂತೇಳಿ ಬೋರ್ಡ್ ಕೂಡ ಹಾಕಿದ್ದಾರೆ ಮೇಡಮ್.
ಬೋರ್ಡ್ ಅದನ್ನೇ ಹಾಕಿದ್ರು.
ಹಾಂ, ಬೋರ್ಡ್ ಹಾಕೀವಿ ರೀ.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಾಗ ನಿರ್ಮಾಣ ಆಗ್ಯದ ಅಂತ ಬೋರ್ಡ್ ಇದೆ ಸರ್.
ಹಾಂ, ಇಪ್ಪತ್ತೊಂದು ಇಪ್ಪತ್ತೆರಡರದಾಗ ಮುನ್ನೂರ ಒಂದುನೂರ ಎಷ್ಟು ಮನೆ ಅವ ಅದು ಬರ್ದಾರೆ ಅಲ್ಲಿ.
ನಾವು ಎರಡ್ ನೂರ ಮೂ ಅರವತ್ತೆಂಟು ಮನೆಗಳದಾವಂತ.
ಹಾಂ, ಅರವತ್ತೆಂಟು ಮನಿಗಳಂದ್ರೆ ಇದೇ ಟಾಕಿದಿಂದ ನೀರು ಹೋಗ್ಬೇಕಂತೇಳಿ ಅವ್ರು ಬೋರ್ಡ್ ಹಾಕಿ ಇದೇ ಹೊಸ ಟಾಕಿ ಕಟ್ಟಿ ಅಂತೇಳಿ ಬಿಲ್ ಎತ್ತ ವ್ಯವಸ್ಥೆ ಮಾಡ್ಯಾರ. ಆ ಎತ್ತಿರ್ನು ಬೋದ್ರಿ ಮೇಡಮ್ ನಮ್ಮ ಪ್ರಕಾರ. ಅದಕ್ಕೆ ಲೋಕಾಯುಕ್ತ ತನಿಖೆ ಕೊಟ್ಟೀವಿ, ಅದು ತನಿಖೆ ಆಗಬೇಕು, ಸೂಕ್ತ ಕ್ರಮ ಕೈಗೊಳ್ಬೇಕು. ಯಾರು ತಪ್ಪಿಸ್ತಾರ ಅಧಿಕಾರಿ ಇರಲಿ ಯಾರೇ ಇರಲಿ, ಸಂಬಂಧಪಟ್ಟರು ಗುತ್ತಿಗೆದಾರರು, ಇದು ಎಲ್ಲ ಒಳ್ಳೆಯ ಕೆಲಸ ಆಗ್ಬೇಕು, ಅವ್ರಿಗೆ ಮುಂದೆ ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಅಂದ್ರೆ ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ಮುನ್ನೂರ ಅರವತ್ತೆಂಟು ಮನೆಗಳಿಗೆ ನೀರು ಸರಬರಾಜು ಅನ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಇದನ್ನ ಹೋರಾಟ ಮಾಡ್ತಾ ಇದ್ದೀರಿ.
ಅನ್ಯಾಯದ ವಿರುದ್ಧ ನಂದು ಪ್ರತಿಭಟನೆ ಅದ. ಹಾಂ, ಆಗ ಆಗಬೇಕು, ಹೋರಾಟ ಮಾಡ್ತೀವಿ. ಗುಣಮಟ್ಟದ ನೀರು ಆಗ್ಬೇಕು, ಅದು ಎಸ್ಟಿಮೇಟ್ ಪ್ರಕಾರ ಏನನ್ನೋದು ಎಲ್ಲ ಆಗ್ಬೇಕು. ಆಗಲಿಲ್ಲ ಅಂದ್ರೆ ನಾ ಬಿಡವನ ಅಲ್ರಿ ಯಾರು.
ಗ್ರಾಮದಲ್ಲಿರ್ತಕ್ಕಂಥ ಮೂ ಮುನ್ನೂರ ಅರವತ್ತೆಂಟು ಮನೆಗಳಿಗೆ ಕಾರ್ಯ ಕುಡಿಯುವ ನೀರಿನ ನಳಗಳ ಸಂಪರ್ಕಕ್ಕೆ ಕಲ್ಪಿಸುವುದು ಅಂತ ಹೇಳ್ಬಿಟ್ಟಿದ್ದಾರೆ. ಇದನ್ನ ರಿಪೇರಿ ಅಂತೂ ಕೂಡ ಹಾಕಿಲ್ಲ ಮತ್ತು ನಿರ್ಮಾಣ ಅಂತೂ ಕೂಡ ಹಾಕಿಲ್ಲ, ಅಂದ್ರೆ ನಡುವ ಅಂತರದಲ್ಲಿ ಇಟ್ಟಿದ್ದಾರ. ಮತ್ತೆ ಇನ್ನೊಂದ್ ಏನಂದ್ರೆ ವರ್ಷ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡನೇ ಸಾಲಿಂದು ಈ ಈ ಟಾಕಿ ಅಂತೂ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಟಾಕಿ ಅಂತೂ ಅಲ್ವೇ ಅಲ್ಲ. ಮತ್ತೆ ಇನ್ನೊಂದೇನು ಇದ್ರ ಅಂದಾಜು ಮೊತ್ತ ಎಷ್ಟದ ಅಂತಂತಂದ್ರೆ ಒಂದ್ ಒಂದು ನೂರ ಇಪ್ಪತ್ಮೂರು ಪಾಯಿಂಟ್ ಮೂವತ್ತು ಲಕ್ಷಗಳ ರೂಪಾಯಿಯಲ್ಲಿ ನಿರ್ಮಾಣ ಆಗ್ಬೇಕು ಅಂದಾಜು ಮೊತ್ತದ. ಇದ್ರದ್ದು ಕರಾರು ಮೊತ್ತ ಎಷ್ಟಾಗ್ಯದ ಅಂತಂತಂದ್ರೆ ರೂಪಾಯಿ ಎಂಬತ್ತೈದು ಪಾಯಿಂಟ್ ತೊಂಬತ್ತೈದು ಲಕ್ಷಗಳು. ಇದ್ರ ಟೆಂಡರ್ ಗುತ್ತಿಗೆ ಅಂದ್ರೆ ಟೆಂಡರ್ ಅಂದ್ರೆ ಗುತ್ತಿಗೆದಾರರು ಯಾರದಾರ ಅಂತಂದ್ರೆ ಸುಭಾಷ್ ಚಂದ್ರ ಪ್ರಥಮ ದರ್ಜೆ ಗುತ್ತಿಗೆದಾರರು ಈ ಟೆಂಡರ್ ಅನ್ನು ಮಾಡಿದಾರ. F T F H T C ಸಂಖ್ಯೆ ಎಷ್ಟದ ಅಂತಂದ್ರೆ ಮುನ್ನೂರ ಅರವತ್ತೆಂಟು. ಅಂದ್ರೆ ಮನೆಗಳ ಸಂಖ್ಯೆ ಅಂತ ಏನಾದ್ರೂ ಇರ್ಬೋದು. ಕಾಮಗಾರಿ ಅನುಷ್ಠಾನ ಅಂತಂದ್ರೆ ಸಹಾಯಕ ನಿರ್ವಾಹಕ ಇಂಜಿನಿಯರ್ ಅವರ ಕಚೇರಿ, ಗ್ರಾಮೀಣ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯ ಉಪವಿಭಾಗ ಅಫಜಲ್ಪುರ ಇಲ್ಲಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದಂತೂ ಎದು ಕಾಣ ತೋರಿಸ್ತಾ ಇದೆ ಈ ಬೋರ್ಡ್ ಪ್ರಕಾರ. ಆದ್ರೆ ಇಲ್ಲಂತೂ ಯಾವುದೇ ಒಂದು ಟಾಕಿ ನಿರ್ಮಾಣ ಆಗಿಲ್ಲ. ಇದನ್ನ ಇದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಈ ಸ್ಪಾಟಿಗೆ ಬಂದು ಇದ್ರ ಬಗ್ಗೆ ಸೂಕ್ತವಾಗಿ ಅಂದ್ರೆ ತನಿಖೆ ಮಾಡಿ ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋಲಿ, ಅಂದ್ರೆ ಇಲ್ಲಿರ್ತಕ್ಕಂಥ ಒಂದು ಕಂಪ್ಲೇಂಟ್ದಾರನಿಗೆ ಒಂದು ನ್ಯಾಯ ಒದಗಿಸ್ಲಿ ಅನ್ನೋದೇ ಒಂದೊಂದು ಕಳಕಳಿ.
ಪ್ರಕಾಶ್ ಟಿ ಬನ್ಸೋಡೆ ಅವರ ಲೋಕಾಯುಕ್ತರಿಗೆ ಸಲ್ಲಿಸಿದ ಅರ್ಜಿ ಪ್ರತಿ ಕೈಗೆತ್ತಿಕೊಂಡು ನಂದರ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ತೆಲ್ಲೋಣಿ ಗ್ರಾಮಕ್ಕೆ ನಮ್ಮ ತಂಡ ಭೇಟಿ ನೀಡಿದ್ದೂ ಆಯಿತು, ಜನರ ಹೇಳಿಕೆ ಕೇಳಿದ್ದೂ ಆಯಿತು, ಅಲ್ಲಿ ಕೆಲಸ ಕಾಮಗಾರಿಗಳು ವೀಕ್ಷಣೆ ಮಾಡಿದ್ದೂ ಆಯಿತು. ಇದನ್ನೆಲ್ಲ ನೋಡಿದಾಗ ತೆಲ್ಲೋಣಿ ಗ್ರಾಮದಲ್ಲಿ ನಡೆಯುತ್ತಿರುವ ಜಲ ಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಈ ಕೆಲಸ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆಯೋ ಅಥವಾ ಇಲ್ಲ ಅನ್ನೋದು ತಮಗೂ ತಿಳಿದಿರಬಹುದಲ್ಲವೇ? ನಿಮ್ಮ ಗ್ರಾಮದಲ್ಲಿ ಈ ಯೋಜನೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದ್ದೇ ಆದಲ್ಲಿ ಪ್ರಕಾಶ್ ಟಿ ಬನ್ಸೋಡೆಯಂತೆ ಹೋರಾಟಕ್ಕೆ ಮುಂದಾಗಿ ನಿಮ್ಮ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ಸೌಲಭ್ಯ ನೀವು ಪಡೆದುಕೊಳ್ಳಿ. ಅದು ನಿಮ್ಮ ಹಕ್ಕು ಮಾತ್ರವಲ್ಲ, ಅದು ನಿಮ್ಮ ಕರ್ತವ್ಯ ಕೂಡ ಹೌದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸತ್ಯ ಮಿಥ್ಯೆಗಳ ಸಂಘರ್ಷದ ಪೆನ್ ಪಾಯಿಂಟ್.